ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಗೆ ಪಾಕಿಸ್ತಾನ ಪರಿಹಾರವನ್ನ ಘೋಷಣೆ ಮಾಡಿದೆ. ಒಂದು ಉಗ್ರ ಸಂಘಟನೆಗೆ ಪಾಕಿಸ್ತಾನ ಅನ್ನೋ ನರಿ ಬುದ್ಧಿಯ ದೇಶ ಪರಿಹಾರವನ್ನ ಘೋಷಣೆ ಮಾಡಿದೆ. ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಗೆ ಪಾಕಿಸ್ತಾನ ಪರಿಹಾರವನ್ನ ಘೋಷಣೆ ಮಾಡಿದೆ. ಭಾರತದ ದಾಳಿಗೆ ಜೈಷ್ ಕೇಂದ್ರ ಕಚೇರಿಯೇ ಉಡಿಸಾಗಿತ್ತು. ಈಗ ಈ ನರಿ ಬುದ್ಧಿಯ ಪಾಕಿಸ್ತಾನ ಜೈಷ್ ಎ ಮೊಹಮ್ಮದ್ ಉಗ್ರರಿಗೆ, ಆ ಉಗ್ರ ಸಂಘಟನೆಗೆ ಪರಿಹಾರವನ್ನ ಕೊಟ್ಟಿದೆ. ಹದಿನಾಲ್ಕು ಕುಟುಂಬಸ್ಥರನ್ನ, ಅಂದ್ರೆ ಕುಟುಂಬಸ್ಥ ಅಂದ್ರೆ ಹದಿನಾಲ್ಕು ಜನ, ಇಲ್ಲಿ ಮಸೂದ್ ಅಜರ್ ಏನಿದಾನಲ್ಲ ಒಬ್ಬ ಉಗ್ರ, ಆತ ತನ್ನ ಕುಟುಂಬದ ಹದಿನಾಲ್ಕು ಜನರನ್ನ ಕಳ್ಕೊಂಡಿದ್ದಾನ. ಸೊ ಉಗ್ರ ನಾಯಕ ಮಸೂದ್ ಅಜರ್ಗೆ ಪರಿಹಾರವನ್ನ ಕೊಡುತ್ತಂತೆ ಪಾಕಿಸ್ತಾನ. ಕುಟುಂಬಸ್ಥರು ಹದಿನಾಲ್ಕು ಜನರನ್ನ ಈತ ಕಳ್ಕೊಂಡಿದ್ದ, ತನ್ನ ಕುಟುಂಬದ ಹದಿನಾಲ್ಕು ಜನರನ್ನ ಈತ ಕಳೆದುಕೊಂಡಿದ್ದ. ಹದಿನಾಲ್ಕು ಕೋಟಿ ರೂಪಾಯಿ ಪರಿಹಾರವನ್ನ ಈ ಪಾಪಿ ಪಾಕಿಸ್ತಾನ ನೀಡುತ್ತ ನೀಡುತ್ತಂತೆ. ಒಬ್ಬ ಉಗ್ರನಿಗೆ ಒಂದು ಕೋಟಿ ರೂಪಾಯಿ ಲೆಕ್ಕದಲ್ಲಿ ಪಾಕಿಸ್ತಾನ ಸರ್ಕಾರ ಪರಿಹಾರವನ್ನ ಘೋಷಣೆ ಮಾಡಿದೆಯಂತೆ. ಮೊದಲೇ ಭಿಕ್ಷೆ ಬೇಡ್ತಾ ಇದೆ ಪಾಕಿಸ್ತಾನ, ಹಣ ಎಲ್ಲಿಂದ ಬರುತ್ತೆ ಇದಕ್ಕೆ? ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ digital editor Dilip. News desk ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದಿಲೀಪ್, ಒಂದು ಕಡೆ ಭಿಕ್ಷುಕ ರಾಷ್ಟ್ರ ಪಾಕಿಸ್ತಾನ ಮೊದಲೇ ಭಿಕ್ಷೆ ಬೇಡ್ತಾ ಇದೆ ಅವರಿವ್ರ ಕಡೆ. ಇದೆಲ್ಲದರ ನಡುವೆ ಮಸೂದ್ ಅಜೂರ್ ಅಜರ್ ಕುಟುಂಬಕ್ಕೆ ಅಂದ್ರೆ ಈಗ ಹದಿನಾಲ್ಕು ಕೋಟಿ ಪರಿಹಾರವನ್ನ ಕೊಡೋದಕ್ಕೆ ಮುಂದಾಗ್ತಾ ಇದೆಯಂತೆ. ಅವನು ಏನ್ ಕಳ್ಕೊಂಡಿದ್ದಾನೆ ಅಂತ ಹದಿನಾಲ್ಕು ಕೋಟಿ ಕೊಡ್ತಾ ಇದೆ. ಮತ್ತೊಮ್ಮೆ ಜಗತ್ತಿನ ಮುಂದೆ ಅನಾವರಣ ಆಯ್ತಲ್ಲ, ಪಾಕಿಸ್ತಾನ ಉಗ್ರ ಪೋಷಿತ ರಾಷ್ಟ್ರ ಅಂತ ಹೇಳಿ.
ಹೌದು ರಾಮ್, ಏನಂದರೆ ಒಂದು ಈ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಏನಿದೆ ಅದೊಂಥರ ಫ್ಯಾಮಿಲಿ ಎಂಟರ್ಪ್ರೈಸಸ್ ಥರ ನೀವು ನೋಡಿರ್ಬೋದು. ಫ್ಯಾಮಿಲಿ ಎಂಟರ್ಪ್ರೈಸಸ್ ಅಂತ ಹೇಳ್ಬಿಟ್ಟು ಎಲ್ಲ ಬೋರ್ಡ್ಗಳು ಹಾಕೊಂಡಿರ್ತಾರೆ. ಇದು doctor Ramarao and sons, doctor Chikkanna and sons ಅಂತ ಅಂಗಡಿಗಳ ಮುಂದೆ. ಆ ಥರ ಇದೊಂಥರ ಜೈಷ್ ಎ ಮೊಹಮ್ಮದ್ ಆ್ಯಂಡ್ ಸನ್ಸ್ ಅಂತ ಇದು. ಇವರೊಂಥರ ಇದು ಇಡೀ ಕುಟುಂಬನೇ ಉಗ್ರ ಚಟುವಟಿಕೆನೇ ಇವ್ರದ್ದು ಮಾಡೋ ಕೆಲಸ. ಭಾರತದಲ್ಲಾದರೆ ಉದ್ಯಮಿಗಳು ತಮ್ಮ ಕುಟುಂಬ ಸದಸ್ಯರನ್ನು ಸೇರಿಸ್ಕೊಂಡು ಒಂದು ನ್ಯಾಯಯುತವಾದ ರೀತಿಯಲ್ಲಿ ಉದ್ಯಮ ಮಾಡ್ತಾರೆ. ಆದರೆ ಪಾಕಿಸ್ತಾನದಲ್ಲಿ ಭಯೋತ್ಪಾದನೆಯೇ ಒಂದು ಉದ್ಯಮ. ಇದು ಜೈಷ್ ಎ ಮೊಹಮ್ಮದ್ ಸಂಘಟನೆ, ಇದು ಫ್ಯಾಮಿಲಿ ಬಿಸ್ನೆಸ್. ಆದರೆ ಭಾರತ ಒಂದು ಆಪರೇಷನ್ ಸಿಂಧೂರಲ್ಲಿ ಏನು ದಾಳಿ ನಡೆಸ್ತು, ಇಡೀ ಫ್ಯಾಮಿಲಿ ಬಿಸ್ನೆಸ್ನೇ ಕೊಲ್ಯಾಪ್ಸ್ ಮಾಡಾಕಿದೆ. ಅದು ಕೂಡ ಬಹಾವಲ್ಪುರದಲ್ಲಿ ಏನೊಂದು ಉಗ್ರ ನೆಲೆ ಇತ್ತು, ಅದರಲ್ಲಿ ನೂರಕ್ಕೂ ಹೆಚ್ಚು ಉಗ್ರರನ್ನು ಹೊಡೆದಾಕಿದ್ದಾರೆ. ಈ ನೂರಕ್ಕೂ ಹೆಚ್ಚು ಉಗ್ರರ ಪೈಕಿ ಮಸೂದ್ ಅಜರ್ನ ಕುಟುಂಬ ಸದಸ್ಯರೇ ಹದಿನಾಲ್ಕು ಜನ ಸತ್ತೋಗಿದ್ದಾರೆ. ಈ ಪ್ರತಿಯೊಬ್ಬ ಕುಟುಂಬ ಸದಸ್ಯರ ತಲೆಗೆ ಒಂದು ಕೋಟಿ ರೂಪಾಯಿ ಕಟ್ಟಿದೆ ಪಾಕಿಸ್ತಾನ. ಅಂದರೆ ಹದಿನಾಲ್ಕು ಜನರ ಒಂದು ಹೆಣಕ್ಕೆ ಇವರು ಹದಿನಾಲ್ಕು ಕೋಟಿ ರೂಪಾಯಿ ಬೆಲೆ ಕಟ್ಟಿದ್ದಾರೆ. ಪಾಕಿಸ್ತಾನ ಸರ್ಕಾರ ಹದಿನಾಲ್ಕು ಕೋಟಿ ಕೊಡುತ್ತಂತೆ. ಹಂಗಾದ್ರೆ ಮೊದಲೇ ಪಾಕಿಸ್ತಾನ ಭಿಕ್ಷೆ ಬೇಡ್ತಾ ಇದೆ. ಈ ಹದಿನಾಲ್ಕು ಕೋಟಿ ರೂಪಾಯಿ ಎಲ್ಲಿ ತಗೊಂಬರುತ್ತೆ? ಅದಕ್ಕೆ ಉದಾಹರಣೆ I I M F ಏನಿದೆ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತ, ಅವರು ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟದ ಪರಿಹಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಗಾಗಲೇ ಭರವಸೆ ನೀಡಿದ್ದಾರೆ. ಆ ಒಂದು ಪರಿಹಾರದ ಭರವಸೆನಲ್ಲಿರೋ ಪಾಕಿಸ್ತಾನ ಏನೊಂದು ಸಿಗುತ್ತೆ ಹದಿನಾಲ್ಕು ಕೋಟಿ ರೂಪಾಯಿ, ಇದು I M F fund, ಅದರಲ್ಲಿ ಹದಿನಾಲ್ಕು ಕೋಟಿ ರೂಪಾಯಿನ ಪಾಕಿಸ್ತಾನಕ್ಕೆ ಪರಿಹಾರ ಇವ್ರಿಗೆ ಮಸೂದ್ ಅಜರ್ ಕುಟುಂಬಕ್ಕೆ ಪರಿಹಾರದ ರೂಪದಲ್ಲಿ ಕೊಡಬೇಕು ಅಂತ. ಒಟ್ಟು ನೂರಕ್ಕೂ ಹೆಚ್ಚು ಉಗ್ರರು ಸತ್ತೋಗಿದ್ದಾರೆ ಜೈಷ್ ಎ ಮೊಹಮ್ಮದ್ ಸಂಘಟನೆಯವರು. ಆ ಎಲ್ಲ ಉಗ್ರ ಕ್ಯಾಂಪ್ಗಳನ್ನ ಮತ್ತೆ ಪುನರ್ಸ್ಥಾಪನೆ ಮಾಡಬೇಕು, ಅವ್ರಿಗೆಲ್ಲ ಮತ್ತೆ ತರಬೇತಿ ಕೊಡಬೇಕು. ಇದೇನು ಹುಡುಗಾಟದ ಕೆಲಸ ಅಲ್ವಲ್ಲ, ತುಂಬ ಖರ್ಚಿದೆ ಅಲ್ವಾ, ಉಗ್ರರನ್ನ ಮತ್ತೆ ಕಟ್ಟಿ ನಿಲ್ಲಿಸಬೇಕು. ಹಂಗಾಗಿ ಜೈಷ್ ಎ ಮೊಹಮ್ಮದ್ ಸಂಘಟನೆಗೆ ಪರಿಹಾರ ಕೊಡ್ತಾ ಇದೆ ಪಾಕಿಸ್ತಾನ. ಭಾರತದಲ್ಲಿ ಭೂಕಂಪ ಆದರೆ, ಜಲಪ್ರಳಯ ಆದರೆ ಏನೊಂದು ಪರಿಹಾರ ಕೊಡ್ತಾರಲ್ಲ, ಆ ಥರ ಇವಾಗ ಪಾಕಿಸ್ತಾನಕ್ಕೆ ಆಪರೇಷನ್ ಸಿಂಧೂರ್ ಪರಿಹಾರನ ಕೊಡ್ತಾ ಇದ್ದಾರೆ.
ದಿಲೀಪ್, ಒಂದ್ ಅರ್ಥ ಆಗ್ತಾ ಇಲ್ಲ, ಇಡೀ ಜಗತ್ತಿಗೆ ಭಾರತ ಪಾಕಿಸ್ತಾನ ಏನು ಅಂತ ಹೇಳಿ ಈ ಸಂದರ್ಭದಲ್ಲಿ ತೋರಿಸಿಕೊಟ್ಟಿದೆ. ಒಂದು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಹೊಡೆದಾಕಿದ್ದಂಥ ಉಗ್ರರ ಉಗ್ರರನ್ನ ಅವರಿಗೆ ಸರ್ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರವನ್ನ ನೆರವೇರಿಸುತ್ತೆ ಪಾಕಿಸ್ತಾನ. ಅದಾದ ನಂತರ ಈ ರೀತಿಯಾಗಿ ಒಬ್ಬ ಉಗ್ರ ಸಂಘಟನೆಗೆ ಹದಿನಾಲ್ಕು ಕೋಟಿ ಕೊಡುತ್ತೆ. ಇದಕ್ಕಿಂತ ಜಗತ್ತಿಗೆ ಇನ್ನೇನು ಸಾಕ್ಷಿ ಬೇಕು ಅಂತ?
ಇದನ್ನೇ ರಾಮ್ ಭಾರತ ಪದೇ ಪದೇ ಹೇಳ್ತಿರೋದು, ಜಗತ್ತಿಗೆ ಇನ್ನೇನು ಸಂದೇಶ ಬೇಕು ಅಂತ. ಇಲ್ಲಿ ಎರಡು ನೀವು ಡೆವಲಪ್ಮೆಂಟ್ಗಳನ್ನ ಗಮನಿಸ್ಬೋದು, ಎರಡು ಪ್ರಮುಖ ವ್ಯತ್ಯಾಸಗಳು ಅಂತಲೇ ಹೇಳ್ಬೋದು. ಏನಂದರೆ ಲಷ್ಕರ್ ಎ ತೊಯ್ಬಾ ಸಂಘಟನೆ ಏನಿದೆ ಅದು ಒಂಥರ ಕಾರ್ಪೊರೇಟ್ ಶೈಲಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಅದಕ್ಕೆ ವಿಶ್ವದ ಬೇರೆ ಬೇರೆ ಕಡೆಯಿಂದ ಹಕ್ಕಾನಿ ಗ್ಯಾಂಗ್ ಅಂತ ಏನೊಂದು ನೆಟ್ವರ್ಕ್ ಇದೆ, ಮತ್ತು ಬೇರೆ ಬೇರೆ ತಾಲಿಬಾನಿ ಉಗ್ರರಿಂದ ಅದಕ್ಕೆ ಶಸ್ತ್ರಾಸ್ತ್ರ ಮತ್ತು ಹಣಕಾಸಿನ ಒಂದು ನೆರವು ಸಿಗುತ್ತೆ. ಆದರೆ ಈ ಜೈಷ್ ಎ ಮೊಹಮ್ಮದ್ ಸಂಘಟನೆ ಏನಿದೆ ಅದಕ್ಕೆ ಆ ರೀತಿಯಾದಂಥ ನೆಟ್ವರ್ಕ್ ಇಲ್ಲ. ಜೈಷ್ ಎ ಮೊಹಮ್ಮದ್ ಒಂಥರ ಪಾಕಿಸ್ತಾನಿ ದೇವಬಂದಿ ಒಂದು ಕಮ್ಯುನಿಟಿ ಗ್ರೂಪ್ ಅದು. ಆ ಒಂದು ಗ್ರೂಪು ಅತ್ಯಂತ ಒಂದು ಕರ್ಮಠವಾದಂಥ ಇಸ್ಲಾಂ ಸಿದ್ಧಾಂತ ಇಡೀ ಭಾರತ ಉಪಖಂಡದಲ್ಲಿ ಜಾರಿಯಾಗಬೇಕು ಅಂತ. ಇಡೀ ಭಾರತ ಉಪಖಂಡ ಅಂದರೆ ಅದರಲ್ಲಿ ಬರ್ಮಾದ ಸ್ವಲ್ಪ ಭಾಗ, ಬಾಂಗ್ಲಾ, ಭಾರತ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಸ್ವಲ್ಪ ಭಾಗ ಎಲ್ಲದನ್ನೂ ಸೇರಿ ಒಂದು ಇಸ್ಲಾಮಿಕ್ ಸ್ಟೇಟ್ ಮಾಡಬೇಕು ಅನ್ನೋದು ಈ ಒಂದು ಸಂಘಟನೆಯ ಉದ್ದೇಶ. ಹಾಗಾಗಿ ಈ ಸಂಘಟನೆಗೆ ಪಾಕಿಸ್ತಾನ ನೇರವಾಗಿ ನೆರವಿಗೆ ನಿಂತಿದೆ. ಯಾಕೆಂದರೆ ಪಾಕಿಸ್ತಾನಕ್ಕೆ ಬೇಕಿರೋದು ಕಾಶ್ಮೀರ, ಈ ಒಂದು ಸಂಘಟನೆಗೆ ಬೇಕಿರೋದು ಇಡೀ ಭಾರತ ಉಪಖಂಡ. ಹಾಗಾಗಿ ಈ ಸಂಘಟನೆಯನ್ನು ಪಾಕಿಸ್ತಾನ ತನ್ನ ಪ್ರತಿಯೊಂದು ಉದ್ದೇಶಕ್ಕೂ ಬಳಸ್ಕೊತಾ ಇದೆ.
ಈ ಒಂದು ವಿಚಾರ ಇಡೀ ವಿಶ್ವಕ್ಕೆ ಗೊತ್ತಿಲ್ಲ ಅಂತಲ್ಲ, ಎಲ್ಲರಿಗೂ ಗೊತ್ತು. ಆದರೆ ಪಾಕಿಸ್ತಾನ ಅನ್ನೋದೇನಿದೆ, ತಮ್ಮ ತಮ್ಮ ದೇಶಗಳ ಡರ್ಟಿ ಜಾಬ್ ಏನಿದೆ ಅದನ್ನು ಮಾಡೋದಕ್ಕೆ ಪಾಕಿಸ್ತಾನ ಬೇಕು. ಹಾಗಾಗಿ ಪಾಕಿಸ್ತಾನವನ್ನು ಈ ರೀತಿ ದುರ್ಬಳಕೆ ಮಾಡ್ಕೊತಾ ಇದ್ದಾವೆ ಎಲ್ಲ ದೇಶಗಳು. Ram.
Okay okay thank you Dilip ತಮ್ಮೆಲ್ಲ ಮಾಹಿತಿಗಾಗಿ.